ಅವರ ಸಮುದಾಯದ್ದು.
ಬರ್ಲಿ, ಅವ್ರು ಬಂದಾಗಾದ್ರೂ ಸ್ವತಂತ್ರ ಸಿಗ್ಲಿ, ನೀವು ಬಂದಾಗಾದ್ರೂ ಸ್ವತಂತ್ರ ಸಿಗ್ಲಿ. ಅಧ್ಯಕ್ಷರೇ, ಇಲ್ಲೇನ್ ಮಾಡ್ತಾರೆ, ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸುಮ್ಮನೆ ಕರೆದು ಒಪ್ಪಿಗೆ ಅಷ್ಟೇ. ಆ ಮಂತ್ರಿಗೆ ಏನ್ ನಯಾ ಪೈಸದ ಬೆಲೆ ಇರಲ್ಲ, ಎಲ್ಲ ಫೈನಾನ್ಸ್ ಅವ್ರು ಫಿಕ್ಸು, ನಟ್ಟು ಬೋಲ್ಟು ಟೈಟ್ ಮಾಡಿರ್ತಾರೆ. ಆ ಇಲಾಖೆಗೆ ಏನೂ ಇರಲ್ಲ, ಹೆಸರಿಗಷ್ಟೇ.
ಯತ್ನಾಳ್ ಕೂತ್ ಯಾವ ಮಾತಾಡ್ಲಿ, ಅವ್ರಿಗೆ ಯಾಕೆ ಉಪದ್ರ
ಅಲ್ರಿ
ಇವತ್ತು
ಮಾಡ್ತೀರಿ ನೀವು?
ಅಧ್ಯಕ್ಷರೇ, ನರೇಂದ್ರ ಸ್ವಾಮಿ ಅವ್ರ ಮುಂದೆ ಸಮಾಜ ಕಲ್ಯಾಣ ಮಂತ್ರಿ ಆಗ್ಬೇಕು, ಅವ್ರಿಗೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಜವಾಬ್ದಾರಿ ಕೊಡ್ಬೇಕಂತ ಹೇಳಿದಾಗ ಆ ಪ್ರತಿಭಟನೆ ಮಾಡ್ಲಾಕ ಹೇಳಲ್ಲಾಗಾರ ಹೇಳ್ರಿ, ತೀವ್ರ ಪ್ರತಿಭಟನೆ ಮಾಡ್ರಿ, ಉಗ್ರ ಹೋರಾಟ ಮಾಡ್ರಿ.
ಆಯ್ತು, ನೀವು ಯಾರನ್ನು ಮಂತ್ರಿ ಆಗೋದು ಎಲ್ಲ ಆಯ್ತು. ಯತ್ನಾಳ್ ಅವ್ರೆ,
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಆಗ್ಲೇ ಹೇಳಿದೆ, ಬಹಳ ಬಹಳ ಹಣ ಈ ಇಲಾಖೆಗೆ ಸೇರಿದ ಬಹಳ ಹಣನೂ ಕೂಡ BMTC ಕೊಟ್ಟಿದ್ದಾರೆ. ಸುಮಾರು 34.25 ಕೋಟಿ. NWKSRTCಗೆ 28 ಕೋಟಿ ಇದರಿಂದ, ಹೌದು, KSRTC 42, KSRTC ಅದು 72 ಕೋಟಿ. ಎಸ್ಸಿದು ಎಸ್ಟಿದು ಬೇರೆ ಕೊಟ್ಟಿದ್ದಾರೆ, ಎಸ್ಟಿದು ಬೇರೆ ಕೊಟ್ಟಿದ್ದಾರೆ, ಎಸ್ಸಿದು ಬೇರೆ ಕೊಟ್ಟಿದ್ದಾರೆ. ಅಂದ್ರೆ ನಾವು ಈಗ ಮುಖ್ಯಮಂತ್ರಿಗಳು ಅವರು ಸಮರ್ಥರಿದ್ದಾರೆ, ಅವ್ರು ಹೇಳ್ತಾರೆ, ಏನಪ್ಪ ನಿನಗೆ ಲೆಕ್ಕ ಗೊತ್ತಾ, ನಾವು ಕೊಡುವಾಗ 2-2 ಸಾವಿರ ಕೊಟ್ರಲ್ಲ, ಲೆಕ್ಕ ತಗೊಂಡಿದ್ದೀರಿ, ಅದರಲ್ಲಿ SC ಎಷ್ಟು ಜನ ಇದ್ದಾರೆ, ST ಅವ್ರಿಗೆ ಕೊಟ್ಟಿದ್ದೀರಿ ನಾವು ಅಂತ ಹೇಳೇ ಹೇಳ್ತಾರೆ 100%. ಈ ಬಸ್ಸಾಗ ಹೋಗೋರ್ನ ಹೆಂಗ್ ಹಿಡಿತೀರಾ ಈಗ? ಅವ್ರು ಎಸ್ಸಿನ ಎಸ್ಟಿನ ಆ ಮಹಿಳೆಯರು ಯಾರು ಹೆಂಗೆ ಏನ್ ಸಾಧ್ಯನೇ ಇಲ್ಲಲ್ಲ. ನೀವು ಅಂದಾಜು ಕೊಡಕ್ಕೆ ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಪ್ಲಾನ್ ಏನಿದೆ ಬಂದ್ರೆ ತಾವೇ ಅದರ ಬಗ್ಗೆ ನಾನೇ ಕಾಯ್ದೆ ತಂದಿದ್ದೀನಿ ಅಂತಾರೆ. ಹಂಗೆ ಕೊಡಕ್ ಪ್ರಾವಿಷನ್ ಇಲ್ಲ ನಿಮಗೆ. ಡೈರೆಕ್ಟಾಗಿ ಆ ಸಮುದಾಯಕ್ಕೆ ಹೋಗ್ಬೇಕು. ಅಂದಾಜ್ ಏನು ಮಾಡಂಗೆ ಇಲ್ಲ ಇದರಲ್ಲಿ, ನೋ ಅಂದಾಜ್, ಅಂದಾಜ್ ಮಾಡಂಗೆ ಇಲ್ಲ. ನೀವು ಅಂದಾಜ್ ಮೇಲೇನೆ ಎಲ್ಲ ಕೊಟ್ಬಿಟ್ಟಿದ್ದೀರಾ. ಇದು ತಪ್ಪು, ಇದು ತಪ್ಪು. ಅದರಿಂದ ನಾನು ಈಗಾಗಲೇ ಹೇಳಿದ್ದೀನಿ ಅವರಿಗೆ, ಏನಪ್ಪ ಅಲ್ಲ, ಅವರು ಈಗಾಗಲೇ ಕೊಟ್ಟಿದ್ದಾರೆ. ಯಾವುದು ಶಕ್ತಿ ಯೋಜನೆಗೆ 812 ಕೋಟಿ ಕೊಟ್ಟಿದ್ದಾರೆ ಇದರಿಂದ, ಯಾವುದು SC ST ಹಣ. ಆಮೇಲೆ ಗೃಹಲಕ್ಷ್ಮಿಗೆ 5,075 ಕೋಟಿ ಕೊಟ್ಟಿದ್ದಾರೆ. ಅನ್ನಭಾಗ್ಯಕ್ಕೆ 2,779 ಕೋಟಿ ಕೊಟ್ಟಿದ್ದಾರೆ. ಇಲ್ಲ, ಜನರಲ್ ಆಗಿ ಕೊಟ್ಟಿರೋದು. ಗೃಹ ಜ್ಯೋತಿಗೆ 2,410 ಕೊಟ್ಟಿದ್ದಾರೆ. ಯುವ ನಿಧಿಗೆ 67 ಕೋಟಿ ಕೊಟ್ಟಿದ್ದಾರೆ. ಒಟ್ಟು 11,144 23-24ರಲ್ಲಿ. ಈಗ 25-26ರಲ್ಲಿ ಗೃಹಲಕ್ಷ್ಮಿಗೆ 7,438, 25 ಶಕ್ತಿಗೆ 1537, ಅನ್ನಭಾಗ್ಯಕ್ಕೆ 1670, ಗೃಹಜ್ಯೋತಿಗೆ 2626, ಯುವ ನಿಧಿಗೆ 162, ಒಟ್ಟು 13,433. ಇದು ಕೋಟಿಗಳು. ಇದು ಆ ಜನಾಂಗಕ್ಕೆ ಮಾಡಿದಂಥ ಮೋಸ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದರಿಂದ ಇನ್ನಾದ್ರೂ ಕೂಡ ಇವತ್ತು ನಾನು ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿರೋದ್ರಿಂದ, ಯಾಕಂದ್ರೆ ನಮ್ಮ ಪ್ರಧಾನಿಯಾಗಿದ್ದಂಥವ್ರು ಅವ್ರು ಕೊಟ್ಟಿರೋಂಥ ಲೆಟ್ರು, ಇಂದಿರಾ ಗಾಂಧಿಯವರು ಬರೆದಿರೋ ಪತ್ರನ ನಂದು ಬೇಡ, ಆ ಪತ್ರನ ನೋಡಿ ನೀವು ಆ ಮಹಾರಾಷ್ಟ್ರದ ಮಾಡಲು ತಗೊಂಬನ್ನಿ, ಆ ಇಲಾಖೆಗೆ ಒಂದು ಸ್ವತಂತ್ರತೆ ಕೊಡಿ. ಯಾರೇ ಮಂತ್ರಿ ಆಗಲಿ, ಮುಂದೆ ಮಂತ್ರಿ ಆಗೋರು ಯಾರಾದರೂ ಕೂಡ ಅವರು ಧೈರ್ಯವಾಗಿ ಸಮಾನವಾಗಿ ಮುಖ್ಯಮಂತ್ರಿ ಯಾವ ರೀತಿ ಬಡ್ಜೆಟ್ ಮಾಡ್ತಾರೋ ಆ ರೀತಿ ಅವರು ಕೂಡ ಒಂದು ಬಡ್ಜೆಟ್ ಮಾಡಲಿ, ಅವರು ಒಂದು ಬಡ್ಜೆಟ್ ಮಾಡಲಿ, ಮಾಡಲಿ, ಬಡ್ಜೆಟ್ ಮಾಡಲಿ. ಎಲ್ಲ ಇಲಾಖೆಯವ್ರನ್ನ ಕರೀರಿ, ಎಲ್ಲ ಇಲಾಖೆಯ ಸೆಕ್ರೆಟರಿನ ಕರೀರಿ, ನಿನ್ಗೆ ಎಷ್ಟು ದುಡ್ಡು ಬೇಕಪ್ಪ, ನಿನ್ನ ಅವಶ್ಯಕತೆ ಏನಿದೆ, ಎಸ್ಸಿಗೆ ಏನು ಮಾಡ್ತೀಯಾ, ಅವ್ರ ಅಭಿವೃದ್ಧಿಗೆ ಹೆಂಗೆ ನೀನ್ ಜಾರಿಗೆ ತರ್ತೀಯ, ಅವರ ಉದ್ಧಾರ ಹೆಂಗ್ ಮಾಡ್ತೀಯಾ ಅಂತ ಅವ್ನ ಕನ್ವೀನಿಯನ್ಸ್ ಆದ್ರೆ ಅವ್ರಿಗೆಲ್ಲರಿಗೂ ದುಡ್ಡು ಕೊಡ್ಲಿ. ಮುಖ್ಯಮಂತ್ರಿ ಅಲೋಕೇಶನ್ ಮಾಡ್ಬೇಕಷ್ಟೇ, ಉಳಿದಿದ್ದೆಲ್ಲ ಇಲಾಖೆ ಮಾಡಬೇಕು. ಆವಾಗ ಅವ್ರಿಗೆ ನ್ಯಾಯ ಕೊಟ್ಟಂಗಾಗ್ತದೆ. ಇನ್ನು ನೀವೇನಾನ ಹಿಂಗ್ ಮಾಡ್ಲಿಲ್ಲ ಅಂದ್ರೆ ನೀವು ಮಾಡಲ್ಲು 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 ಅಂತೀರ. ಆಗಿ ನಾನು ಸಂತೋಷ, ಕರ್ನಾಟಕ ಮಾಡಲ್ ಮಾಡಿ ನಮ್ಗೆ ಸಂತೋಷ, ಮಾಡಲ್ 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 ಅಂತೀರ. ನೀವು ಇದೇ ಥರ ಮಾಡ್ಕೊಂಡು ಹೋದ್ರೆ ನೀವು ಮುಂದೆ ನೀವು ಆ ತಾರತಮ್ಯ ಏನಿದೆ 10 ವರ್ಷದ್ದು, ಇನ್ನೊಂದು 10 ವರ್ಷ ಹೋದರೆ 15 ವರ್ಷಕ್ಕೆ ಹೋಗ್ತತೆ. ಮುಂದೆ ಇದನ್ನ ನಾವು ದೂರ ದೂರ ಆಗೋಗ್ತೀರಿ. ಆ ದೂರ ಆಗಬಾರ್ದು ಅಂತ ನೀವು ಆಶಯ ಇಟ್ಕೊಂಡಿದ್ದೀರಾ ಅಂತ ನನ್ನ ಭಾವನೆ. ಮುಖ್ಯಮಂತ್ರಿಗಳು ಆ ಆಶಯ ಇದೆ ನಿಮಗೆ, ಆ ಕಮಿಟ್ಮೆಂಟ್ ಇದೆ, ಏನಾದರೂ ಮಾಡಬೇಕು ಅನ್ನೋ ಕಮಿಟ್ ಇದೆ, ಮಾಡಿ, ಶುರು ಮಾಡಿ. ಇವಾಗ ನೀವಿದ್ದಾಗ ಪ್ರಾರಂಭ ಮಾಡಿದ್ರೆ ಅದೊಂದು ರೆಕಾರ್ಡ್ ಆಗ್ತೈತೆ, ಮಾಡಿ. ಇನ್ನು ನಮ್ಮ ಉಪಮುಖ್ಯಮಂತ್ರಿಗಳು ಅವರು ಕೇಳ್ತಾರೆ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ. ಅಕಸ್ಮಾತ್ ಈ ಜನ SC ST ಜನಾಂಗ ನಮ್ಮ ಹಣ ನಮ್ಮ ಹಕ್ಕು ಅಂದ್ಬಿಟ್ರೆ ನೀವೆಲ್ಲೋತೀರಾ ನೀವು ಅವಾಗ? ಎಲ್ಲೋತೀರಾ ನೀವು? ನಮ್ಮ ಹಕ್ಕು ನಮ್ಮ ಇದು ಅಂತ ಹೇಳ್ಬಿಟ್ರೆ ಹಣ ಅಂದ್ರೆ ನೀವೆಲ್ಲೋಗ್ತೀರ ಅವಾಗ? ಸರ್ ಮಾಡಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರು, ಸನ್ಮಾನ್ಯ DK Shivakumar ಅವರು ಇರ್ಲಿಲ್ಲ ಅವಾಗ, ಇರ್ಲಿಲ್ಲ, ಕೂತ್ಕೊಂಡ್ಲ ಅಲ್ಲ, ಅವ್ರು ಕೂತಿದ್ದೆ, ನಿನ್ಗೂ ಕೂತ್ಕೊಬೇಕು ಅಂತ ಕೂತ್ಕೊಂತೀನಿ, ಆಯ್ತು.
ಅಲ್ಲ ಅಶೋಕ್, ಅಶೋಕ್, ನೀನು ಬಹಳ ಎಕ್ಸ್ಪೀರಿಯನ್ಸ್ ಆಗಿದ್ದೀಯಾ. ಅಲ್ಲ, ಬೇಕಾದ್ರೆ ಕೂತ್ಕೋತ ಸಿ.